ನಮ್ಮ Mysuru K R circle, palace circle ಮುಂದೆ ಎಲ್ಲ ಮಾಡ್ತಾ ಇರ್ತಲ್ಲ ಪ್ರೀ ವೆಡ್ಡಿಂಗ್ ಶೂಟ್ಸ್ ಥರ, ಇಲ್ಲೂ ಅದೇ ಥರ ನಡೀತಾ ಇದೆ. ಅಜ್ಜಿ ಕಳ್ದೋಗಿದ್ದಾಳಂತೆ, ಹುಡ್ಕಾಡೋಣ, ಸಿಕ್ಕಿದ್ರೆ ಸಿಕ್ತಂಗೆ, ಇಲ್ಲ ಇಲ್ಲ. ಇಲ್ಲಾಂದ್ರೆ ನಾನು ಇವಾಗ ಸುಮಾರು ಒಂದು ಇನ್ನೂರು ಕಿಲೋಮೀಟರ್ ಸ್ವಿಮ್ ಮಾಡೋಣ ಅನ್ಕೊಂಡ್ಬಿಟ್ಟಿದ್ದೆ, ವಾಪಸ್ ಇಂಡಿಯಾ ಕಡೆ ಆ ಕಡೆ ಎಲ್ಲಾರು ಬಂದ್ಬಿಡೋದ ಅಂತ. ದೇವ್ರಾಣೆ ಆಯ್ತಾ ಇಲ್ಲ, ಒಂದು ನಿಮಿಷ ಇರೆಯಾ. ಬಿಸಿಲು ಎಷ್ಟಿದೆ ಅಂದರೆ ಆಮ್ಲೆಟು ಬೇಯಿಸೋಕ್ಕಾಗಲ್ಲ, ಅದು ರೋಸ್ಟ್ ಆಗ್ಬಿಡುತ್ತೆ, ಅಷ್ಟು ಬಿಸಿಲಿದೆ ನೋಡಿ. ಅದು ನೆರಳು ಚೆನ್ನಾಗಿದೆ. ಟೆಂಪಲ್ ಹೆಸರು ಕೇಳ್ಬಿಟ್ಟು ದೇವರಾಣೆ ಗೊತ್ತಿಲ್ಲ ಟೆಂಪಲ್ ಹೆಸರು, ಆಮೇಲೆ ಕೇಳ್ಬಿಟ್ಟು ಹೇಳ್ತೀನಿ ಇದು ಯಾವುದು ಅಂತ. ಎಲ್ಲ ಕಡೆ ಟೆಂಪಲ್ಲೇ. ನಮ್ಮಪ್ಪ ಅಲ್ಲೆಲ್ಲೋ ಕಾಣಿಸಿದ್ರೆ ಅಲ್ಲಿ ಪೂಜೆ ಮಾಡೋಕೆ ಹೋಗೋರೆ. ಎಲ್ಲ ನಮ್ಮವರೇನೆ, ಎಲ್ಲ ನಮ್ಮವರೇನೆ, ಅರ್ಧ ದೇಶ ಬರೀ ನಮ್ಮವರೇನೆ ತುಂಬವ್ರೆ. ಏನು ಮಾಡೋಕ್ಕಲ್ಲ, ಪಾಪ ಟೂರಿಸಮ್ಗೆ ಹೆಲ್ಪ್ ಮಾಡಬೇಕು. ಗೈಸ್, ಅಲ್ಲಿ ಮೇಲ್ಗಡೆ ಇರೋರು ಗದ್ ನಿಜ ಅದು ಗೊಂಬೆಗಳು ಅಂದ್ಕೊಂಡೆ, ಗೊಂಬೆಗಳೆಲ್ಲ ಮಾಡೆಲ್ಸ್ಗಳು ಫೋಟೋ ತೊಗೊತಾ ಇದ್ದಾರೆ. ನಾನು ನಿಜ ಯಾವುದೋ ಗೊಂಬೆ ಅಂದ್ಕೊಂಡು ಅಪ್ಪ ದೇವ್ರೆ ಕನ್ಫ್ಯೂಸ್ ಆಗ್ಬಿಟ್ಟಿದ್ದೆ. ಗೊಂಬೆ ಅಲ್ಲ, ನಿಜ ಜನ. ಅಯ್ಯೋ ದೇವ್ರೆ, ಜೋಶಲ್ಲಿ ಒಂದು ಸ್ವಲ್ಪ ಹತ್ಬಿಟ್ಟೆ, ಓಡ್ಬಿಟ್ಟೆ. ಅಯ್ಯೋ ಸಾಕಾದ ಕಾಣಿಸ್ತಿದಿ. ಓ, ಇಲ್ಲಿಂದ ನೋಡ್ಬೋದು, ಚೆನ್ನಾಗಿದೆ. ಇದು ನೋಡಿ, ನಾನೊಬ್ಬ ಟಿಪಿಕಲ್ Travel ಆಗಿರ್ತಾರ, ಒಂದು ಬ್ಯಾಗು ಒಂದು ಬಟ್ಟೆ, ಕಂಗಾಲಾಗಿ ಈ ಕಡೆ ಎಲ್ಲ ಉಡ್ಕೊಂಡು ಓಡಾಡೋದು. Aryan is not there, family ಎಲ್ಲ ಅವರೇ. ಅವನಾಗಿದ್ರೆ ಅವನು ಕಂಗಾಲಾಗೋನು, ಬುದ್ಧಿವಂತರಲ್ಲಿ ಪಕ್ಕ ಮೆಡಿಟೇಟ್ ಮಾಡೋನು, ಅಣ್ಣ ಮೆಡಿಟೇಟ್ ಮಾಡಿಸ್ತಾನೆ. ಸೆವೆನ್ ಮಿನಿಟ್ಸ್ ಹ್ಯಾಪಿ ಮೆಡಿಟೇಷನ್ ಅಂತ. ಹ್ಞೂ, ಮೆಡಿಟೇಷನ್ಲು ಹ್ಯಾಪಿ ಸ್ಯಾಡ್ ಅಂತ ಇರುತ್ತಾ? ಕಣ್ಣೀರು ಹಾಕ್ತಿಲ್ಲ, ಬೆವರೋದು, ಬೇಜಾರು ಮಾಡ್ಕೋಬೇಡಿ. ಏನು ಅಂತ ಗೊತ್ತಾಗ್ತದೆ, ಎಲ್ಲ ಮುಟ್ ಮುಟ್ ನೋಡ್ತವ್ರೆ, ನಾನು ಮುಟ್ಲಾ? ಉಜ್ಜಾಡ್ಬೇಕಾ ಹಿಂಗೆ? ಏಯ್ ಗಂಟೆ ಇದು ಗೈಸ್, ಇದು ಉಜ್ಜಾಡೋದ ಹೊಡೆಯೋದ ನಂಗೆ ಗೊತ್ತಾಗ್ತಿಲ್ಲ, ಬಟ್ ಹೊಡೆದ್ರೆ ಚೆನ್ನಾಗಿ ಬರ್ತದೆ ಸೌಂಡು ನೋಡಿ. ಗಂಟೆನೇ ಅದು. ಕಂಗಾಲ ಆಗ್ಬಿಟ್ರೆ ಜನ ನನ್ನ ಗಂಟೆ ಹೊಡೆದಿದ್ದಕ್ಕೆ. ಆ ಇಲ್ಲಿ ನೋಡಿ, ವೇಸ್ಟ್ ಮ್ಯಾನೇಜ್ಮೆಂಟ್, ಪ್ಲಾಸ್ಟಿಕ್ ಬಾಟಲ್ ನೋಡಿ ಹಿಂಗೆ ಎಸ್ತಿದ್ದಾರೆ. ನಮ್ಮಲ್ಲೂ ಅವೇ ಎಸಿರಪ್ಪ ದೇವ್ರೇ. ಹ್ಞೂ, ನಮ್ಮಮ್ಮ ಟ್ರೆಕ್ಕಿಂಗ್ ಹೋಗ್ತಾ ಇದ್ದಾರೆ. ನಮ್ಮ mummy mummy trekking photographer, chief photographer for Mysuru. Free photo ತಗೊಡ್ತಾರೆ ನೋಡಿ ಗೈಸ್. ಮೆಡಿಟೇಷನ್ ಮಾಡ್ತಾ ಇದ್ದಾರೆ. ಅಲ್ಲೊಂದು ಡಾಗ್ ಬೇರೆ ಇದೆ. ಪೀಸ್ ಆಫ್ ಮೈಂಡ್ಗೋಸ್ಕರ ಇಲ್ಲಿ ಮೆಡಿಟೇಟ್ ಮಾಡ್ತಾ ಇದ್ದಾರೆ. ಪೀಸ್ ಆಫ್ ಮೈಂಡ್ ನಮ್ಮ ಜನಕ್ಕೆ ಅದೇ ಇಲ್ಲ, ಪೀಸ್ ಆಫ್ ಮೈಂಡ್. ಖುಷಿ ಪಡೋಕ್ಕೂ ಕಷ್ಟಪಡ್ತಾರೆ.
ನಿಧಾನಕ್ಕೆ ಇಳಿಬೇಕು. ಗೈಸ್, ಬೋಟ್ ಹತ್ತೋದು ಹೆಂಗೆ ಅಂತ ಹೇಳ್ಕೊಡ್ತೀನಿ. ಹಾಂ ಹಾಂ ಹಾಂ
พอโลไหวลังมันเดินไปเดินมามั่ว
ಹ್ಞೂ ಅಂತ ನನ್ನ ಬೈತವನೇನೋ mostly.
กัดไหมอ่ะ เล่ก้อนว่ากัดไหม
ಇಲ್ಲಿ ಇರಪ್ಪ, ಹೋಗ್ಬಿಟ್ಟಿದೆ.
หรือว่าขึ้นข้างบนตะโกน ปลาอยู่ ตายไปอันต มา ไหน
ಓ Yamaha ಅವ್ರ ಮೋಟ್ರು. ಏ ಹೋಗ್ಲೇಬೇಕಾ, ಜಾಗನೇ ಇಲ್ವಾ? ಹ್ಞೂ ಓಕೆ. ಏನು ಅನ್ನಿಸ್ತಿದೆ? So hot.
So hot, like I wanna just die right now.
ಎಲ್ಲರನ್ನೂ ತೋರಿಸ್ಕೊಡ್ತೀನಿ. ನಮ್ಮಣ್ಣ, ನಮ್ಮ ಅತ್ತಿಗೆ, ನಮ್ಮಣ್ಣ ಅತ್ತಿಗೆ, ನಮ್ಮ ಸಹೋದರಿ ಮಾವನ ಮಕ್ಕಳು, ನಮ್ಮ ಸಂಬಂಧಿಕರು. ಓ ಹಾಕೊಬೇಕಾ? ಲೈಫ್ ಜಾಕೆಟ್ ಹಾಕೊಬೇಕು. Let's go. No swimming ಅಂತ ಇದೆ. ಅಯ್ಯೋ, ಇಲ್ಲಾಂದ್ರೆ ನಾನು ಇವಾಗ ಸುಮಾರು ಒಂದು ಇನ್ನೂರು ಕಿಲೋಮೀಟರ್ ಸ್ವಿಮ್ ಮಾಡೋಣ ಅಂದ್ಕೊಂಡ್ಬಿಟ್ಟಿದ್ದೆ. ವಾಪಸ್ ಇಂಡಿಯಾ ಕಡೆ ಆ ಕಡೆ ಎಲ್ಲಾರ ಬಂದ್ಬಿಡೋದ ಅಂತ. ಅವ್ರು ಹೇಳೋದಕ್ಕೆ ಮಾಡ್ತಾಯಿಲ್ಲ, ರೂಲ್ಸ್ ಫಾಲೋ ಮಾಡಬೇಕು ಗೈಸ್. ಸೊ ಯಾ ಸ್ವಿಮ್ ಮಾಡಲ್ಲ. ಓ ನೀರ ಹತ್ರ ಬಂದಿದ್ದೀವಿ ಇಲ್ಲಿ. ಓ ನೋಡಿ ಜನ, ಜನ ಜಾತ್ರೆ, ಜನದ ಜಾತ್ರೆ ನೋಡಿ ಜನರೇ. ಅಯ್ಯೋ ನೀರು ನೋಡಿ ಗಾಬರಿ ಆಗ್ಬಿಟ್ಟೆ, ಸಣ್ಣಗಿದೆ. ನಮ್ಮ ಅಕ್ಕ ನನ್ನ ತಂಗಿ ಹುಡುಕ್ತಾರಲ್ಲೇ. My sister is lost. ಗೊತ್ತಿಲ್ಲ ಬೇರೆ my sister is. ನೋಡೋಣ. ಓ ಇಲ್ಲ ನೋಡ್ರಪ್ಪ ಫೋಟೋನಾ. Where did my sister go? ಕುಚಿ ಕಳ್ದೋಗಿದ್ದಾಳಂತೆ, ಹುಡ್ಕಾಡೋಣ. ಸಿಕ್ಕಿದ್ರೆ ಸಿಕ್ತಂಗೆ, ಇಲ್ಲ ಇಲ್ಲ, ಏನು ಮಾಡೋಕ್ಕಾಗಲ್ಲ. ನನ್ನ ಫುಟ್ ಪ್ರಿಂಟ್ಸ್ ಇಲ್ಲಿ ಇಡ್ತಾ ಇದ್ದೀನಿ, ಫುಟ್ ಪ್ರಿಂಟ್ಸ್. ಅಮ್ಮಂದ್ರೆ ಕಿಚ್ಚಾಡ್ತಾರೆ ಇಬ್ರು. ಲಿಂಗ ಲಿಂಗಾಲೋ ಸಸ್ ಬಾ. ಅಯ್ಯೋ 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 ಜಗಳ ಆಡ್ತಾವ್ರೆ. ಅಯ್ಯೋ ಓ ಜಗಳ ಆಡ್ತಲ್ಲ it is pose. ಓ ಹೋ ಗೈಸ್, ಇವಾಗ ಫೀಫಿ ಲಗೂನ್ ತೋರಿಸ್ತೀನಿ. This is Phi Phi lagoon. ಬರೀ ಫೋಟೋಗ್ರಫಿಲಿ ಯಾರು ಇಳಿಯಂಗಿಲ್ಲ. ಇದು ಲಾಂಗ್ ಟೇಲ್ ಬೋಟ್ ಅಂತಾರಂತೆ ಅದನ್ನು. ನೋಡಿ ಇದನ್ನು long tail boat, couple photo shoots. ನಮ್ಮ Mysuru K R circle, palace circle ಮುಂದೆ ಎಲ್ಲ ಮಾಡ್ತಾ ಇರ್ತಲ್ಲ ಪ್ರೀ ವೆಡ್ಡಿಂಗ್ ಶೂಟ್ಸ್ ಥರ, ಇಲ್ಲೂ ಅದೇ ಥರ ನಡೀತಾ ಇದೆ ನೋಡಿ. ಎಲ್ಲ long tail boats. Guys, Phi Phi ಐಲ್ಯಾಂಡಲ್ಲಿ ಇದ್ದೀವಿ. ಆಯ್ತು, ಗೊತ್ತೇ ನೋಡಿ ಯಾವುದೋ ಹೋಟ್ಲು.
Guys, I'm walking barefoot, guys.
ಹ್ಞೂ ಆಯಿತು, ಏನೋ ಅಂತವಳು ಗೊತ್ತಾಯ್ತು ನನ್ನ ತಂಗಿ. ಇಲ್ಲಿ ಊಟಕ್ಕೆ ಬಂದಿದ್ದೀವಿ. ಬೋಟಿಂದ ಇಳಿಸೋದು, ಹೊಟ್ಟೆ ಹಸಿತೈತೆ. ಇಲ್ಲ ನಮ್ಮ ಊಟ ಸಿಗಲ್ಲ, ಅವು ಚೆಳ್ಳು ತಿನ್ಕೊಂಡು ಬದುಕಬೇಕಂತೆ. ಏ ಅವೆಲ್ಲ ಮಾಡೋದ ಕಣೆ, ಏನು ಸಿಗುತ್ತೆ ಅದನ್ನ ತಿನ್ಕೊಂಡು ಹೋಗ್ಬೇಕಷ್ಟೆ. ನೋಡಿ ಪಿ ಪಿ ಐಲ್ಯಾಂಡ್, ಅಫಿ ಪಿ ಅಫಿ ಪಿ ಹಾಲಾಂದು.